ಎಲ್ರಿಗೂ ನಮಸ್ತೆ, ಇದು Oneindia Kannada, ನಾನ್ ಪ್ರತಿಮಾ. ದೇಶದಲ್ಲಿ ಮತ್ತೆ ಮೋದಿ ಪ್ರಧಾನಮಂತ್ರಿಯಾಗಿ ಅಧಿಕಾರವನ್ನ ಸ್ವೀಕರಿಸಿದ್ದಾರೆ. ಆದ್ರೆ ಇದಕ್ಕೂ ಮುಂಚೆ, ಅಂದ್ರೆ ಲೋಕಸಭಾ ಎಲೆಕ್ಷನ್ಗೂ ಮುಂಚೆನೆ SriRam ಜನ್ಮಭೂಮಿ Ayodhye ಯಲ್ಲಿ ರಾಮ ಮಂದಿರವನ್ನ ನಿರ್ಮಾಣ ಮಾಡಿ ಉದ್ಘಾಟನೆ ಮಾಡುವ ಮೂಲಕ ಹಿಂದೂ ಮತಗಳನ್ನ ಭದ್ರಪಡಿಸ್ಕೊಂಡಿದ್ರು. ಆದ್ರೆ ಶ್ರೀರಾಮನ ಜನ್ಮಭೂಮಿ Ayodhye ಸೇರಿದ ಹಾಗೆ ದೇಶದಲ್ಲಿ ಶ್ರೀರಾಮನಿಗೆ ನಂಟಿರುವಂತಹ 10 ಲೋಕಸಭಾ ಕ್ಷೇತ್ರಗಳಲ್ಲಿ BJP ಸೋಲು ಕಂಡಿರೋದು ಇದು ಆಶ್ಚರ್ಯ ಮೂಡಿಸುತ್ತೆ. ಇದೇನಾದ್ರೂ ಕಾಕತಾಳೀಯಾನ ಅಥವಾ ಬೇರೆನಾ? ಒಟ್ನಲ್ಲಿ ಈ ವಿಚಾರವನ್ನ ಒಂದ್ ರೀತಿ ಗಮನಿಸಿದ್ರೆ ಆಶ್ಚರ್ಯ ಆಗೋದಂತೂ ಖಂಡಿತ. ಯಾಕಂದ್ರೆ ಜನವರಿಯಲ್ಲಿ ರಾಮ ಮಂದಿರದಲ್ಲಿ ನಡೆದಂತಹ ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾಪನೆ ಇಡೀ ಭಾರತದಲ್ಲಿಯೇ BJPಯ ಪುನಃ ಪ್ರತಿಷ್ಠಾಪನೆಗೆ ಮೂಲವಾಗುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಕಡೆ ಪಕ್ಷ ಉತ್ತರ ಪ್ರದೇಶದಲ್ಲಾದ್ರೂ ಕೂಡ ಭಾರಿ ಮೆಜಾರಿಟಿಯಲ್ಲಿ BJP ಬರುತ್ತೆ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಲೆಕ್ಕಾಚಾರವೆಲ್ಲ ಉಲ್ಟಾ ಆಗೋಯ್ತು. Ayodhye ಯನ್ನ ಒಳಗೊಂಡ ಹಾಗೆ ಫೈಜಾಬಾದ್ ಕ್ಷೇತ್ರದಲ್ಲಿ ಸಮಾಜವಾದಿ ಪಾರ್ಟಿ ಅಭ್ಯರ್ಥಿ ಅವಧೇಶ್ ಪ್ರಸಾದ್ ಮುಂದೆ BJP ಅಭ್ಯರ್ಥಿ ಲಲ್ಲು ಸಿಂಗ್ ಹೀನಾಯವಾಗಿ ಸೋತ್ರು. ಆದ್ರೆ ಇದನ್ನ ಕಾಂಗ್ರೆಸ್ನವರು ಶ್ರೀರಾಮನನ್ನ ರಾಜಕೀಯ ಉದ್ದೇಶಕ್ಕೆ ಬಳಕೆ ಮಾಡಿಕೊಂಡಿದ್ದಕ್ಕೇನೆ ದೇವರೇ ಕಲಿಸಿದ ಪಾಠ ಅಂತ ಟೀಕೆ ಮಾಡ್ತಾ ಇದ್ದಾರೆ. ದೇಶದಲ್ಲಿ Hinduthva ದ ಅಜೆಂಡಾವನ್ನ BJP ಹೊಂದಿರೋದು ವಾಸ್ತವಿಕ ಸತ್ಯ. 2024ರ ಲೋಕಸಭಾ ಚುನಾವಣೆಗೂ ಮುಂಚೆ ದೇಶದಲ್ಲಿ ಕೋಟ್ಯಾಂತರ ಹಿಂದೂಗಳ ಆರಾಧ್ಯ ದೈವವಾಗಿರೋ SriRam ಮಂದಿರವನ್ನ ರಾಮ ಜನ್ಮಭೂಮಿ Ayodhye ಯಲ್ಲಿ ನಿರ್ಮಾಣ ಮಾಡಿ ಅದನ್ನ ಸಕಾಲಕ್ಕೆ ಉದ್ಘಾಟನೆಯನ್ನು ಕೂಡ ಮಾಡಿದ್ರು. ಇಡೀ ದೇಶ ಮಾತ್ರ ಅಲ್ಲ, ಇಡೀ ವಿಶ್ವವೇ ಅದನ್ನ ನೋಡಿ ಕಣ್ತುಂಬಿಕೊಳ್ತು. ಅದೇ ರೀತಿ ಕಾಂಗ್ರೆಸ್ ಮುಸ್ಲಿಂ ವೋಟ್ಗಳನ್ನ ಮತ ಬ್ಯಾಂಕ್ ಮಾಡ್ಕೊಂಡಿದ್ದು ದಲಿತರು, ಹಿಂದುಳಿದ ವರ್ಗಗಳ ಮತಗಳನ್ನ ಸೆಳೆಯೋದಕ್ಕೆ ಇನ್ನಿಲ್ಲದ ಕಸರತ್ತನ್ನು ಕೂಡ ಮಾಡಲಾಯಿತು. ಕಾಂಗ್ರೆಸ್ ಅನ್ನ ಸೋಲ್ಸೋದಕ್ಕೆ BJP Hinduthva ದ ಅಸ್ತ್ರವನ್ನ ಬಳಕೆ ಮಾಡಿಕೊಂಡಿತ್ತು. ಸೊ ಇದೆಲ್ಲವೂ ಕೂಡ ಬಹಿರಂಗ ಸತ್ಯ. ಆದ್ರೆ SriRam ಮಂದಿರ ನಿರ್ಮಾಣ ಹಾಗೆ ಉದ್ಘಾಟನಾ ಕಾರ್ಯಕ್ರಮ ರಾಜಕೀಯ ಉದ್ದೇಶಕ್ಕೆ ಬಳಕೆ ಮಾಡಿಕೊಳ್ಳಲಾಗಿದೆ ಅಂತ ತುಂಬಾ ಮಂದಿ ಟೀಕೆಗಳನ್ನು ಕೂಡ ಮಾಡಿದ್ರು. ದೊಡ್ಡ ಮಟ್ಟದಲ್ಲಿ ಇದೇ ವಿಚಾರವನ್ನ ಇಟ್ಕೊಂಡು ಪ್ರಚಾರವನ್ನು ಕೂಡ ಮಾಡಿದ್ರು. ಜೊತೆಗೆ SriRam ಮಂದಿರ ಉದ್ಘಾಟನೆಗೆ ಕಾಂಗ್ರೆಸ್ನ ಯಾವೊಬ್ಬ ನಾಯಕರು ಕೂಡ ಹೋಗ್ಲಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಶ್ರೀರಾಮನಿಗೆ ನಂಟು ಹೊಂದಿರುವಂತಹ ಪವಿತ್ರ ಸ್ಥಳಗಳನ್ನ ಹೊಂದಿದ ದೇಶದ 10 ಲೋಕಸಭಾ ಕ್ಷೇತ್ರಗಳಲ್ಲೂ ಕೂಡ BJP ಅಭ್ಯರ್ಥಿಗಳು ಸೋಲು ಕಂಡಿದ್ದಾರೆ.
ಇದನ್ನ ಶ್ರೀರಾಮನನ್ನ ಹಾಗೆ ಧರ್ಮವನ್ನ ರಾಜಕೀಯಕ್ಕಾಗಿ ಬಳಕೆ ಮಾಡಿಕೊಂಡಿದ್ದೇ ಕಾರಣ ಅನ್ನೋ ಹಾಗೆ ಬಿಂಬಿಸಲಾಗ್ತಾ ಇದೆ. ಹಾಗೆ BJP ಇಂಥ ಕೆಲಸ ಮಾಡಿದ್ದಕ್ಕೆ ಶ್ರೀರಾಮನೇ ಕೊಟ್ಟಂತಹ ಶಿಕ್ಷೆ ಅಂತ ಕಾಂಗ್ರೆಸ್ ಕೂಡ ಹೇಳ್ತಾ ಇದೆ.
Ayodhye में क्या हुआ? 50-50 कोस दूर एक भी सीट नहीं जीत पाए। ना केवल Ayodhya, अगल बगल की तमाम सीटों पर करारा जवाब मिला। आप सुबह से शाम तक देखिए कैसे गालियां दे रहे हैं ये Ayodhya वासियों को, राम भक्तों को। तो ये खीज निकालना, अपने आप को इन तमाम महापुरुषों से ऊपर मान लेना, अपने आप को भगवान से ऊपर मान लेना, अभी भी ऐंठ गई है तो भी देखिए आप, आज का भाषण थोड़ा बहुत मेरे कानों में भी पड़ा, इतना अटपटा भाषण, खीज इतनी ज्यादा, झेप नहीं मिटा पा रहे। अब वो एनडीए का फुल फॉर्म मालूम है आपको? नायडू डिपेंडेंट अलायंस या नीतीश डिपेंडेंट अलायंस।
ಇದ್ರ ಬಗ್ಗೆ ಶ್ರೀರಾಮನ ನಂಟಿರುವಂತಹ ಲೋಕಸಭಾ ಕ್ಷೇತ್ರಗಳ ಪಟ್ಟಿಯನ್ನ ರೆಡಿ ಮಾಡಿ BJP ಸೋತಿರುವ ಪೋಸ್ಟರ್ ಸಿದ್ಧಪಡಿಸಿ ಹಂಚಿಕೊಳ್ಳಲಾಗ್ತಾ ಇದೆ. ದೇಶದಲ್ಲಿ Hinduthva ದ ಅಜೆಂಡಾವನ್ನ BJP ಹೊಂದಿರೋದು ಎಲ್ರಿಗೂ ಗೊತ್ತಿದೆ. ಸೊ 2024ರ ಲೋಕಸಭಾ ಚುನಾವಣೆಗೂ ಮುಂಚೆ ದೇಶದಲ್ಲಿ ಕೋಟ್ಯಾಂತರ ಹಿಂದೂಗಳ ಆರಾಧ್ಯ ದೈವವಾದ SriRam ಮಂದಿರವನ್ನ ರಾಮ ಜನ್ಮಭೂಮಿಯಲ್ಲಿ ನಿರ್ಮಾಣ ಮಾಡಿದ ಮೇಲೆ BJP ಗೆಲುವು ನನ್ನದೇ, Uttar Pradesh ದಲ್ಲಿ 80ಕ್ಕೆ 80 ಸ್ಥಾನ ಕೂಡ ನನ್ನದೇ ಅನ್ನೋ ರೀತಿಯಲ್ಲಿ ಬೀಗ್ತಾ ಇತ್ತು. ಸೊ ಶ್ರೀರಾಮನಿಗೆ ನಂಟಿರುವಂತಹ ಕ್ಷೇತ್ರಗಳಲ್ಲಿ ಅಂದ್ರೆ ಎಲ್ಲೆಲ್ಲಿ BJP ಸೋತಿದೆ ಅನ್ನೋದನ್ನ ಪಟ್ಟಿ ಮಾಡಿ ಹೇಳೋದಾದ್ರೆ, ಮೊದಲಿಗೆ Ayodhye, SriRam ಜನ್ಮಭೂಮಿ, ಭವ್ಯ SriRam ಮಂದಿರವನ್ನ ಇಲ್ಲಿ ನಿರ್ಮಾಣ ಮಾಡಿದ್ರು. ಆದ್ರೆ ಇಲ್ಲಿ BJP ಸೋಲು ಕಾಣ್ತು. ಇನ್ನು ಚಿತ್ರಕೂಟ, ಇದು SriRam ವನವಾಸದ ಸಂದರ್ಭದಲ್ಲಿ 11 ವರ್ಷಗಳ ಕಾಲ ನೆಲೆಸಿದ ಸ್ಥಳ. ಇನ್ನೊಂದು ಸೀತಾಪುರ, ಮಾತೆ ಜಾನಕಿ ಅಂದ್ರೆ ಸೀತಾ ಮಾತೆ ತೀರ್ಥಯಾತ್ರೆಯನ್ನ ನಡೆಸಿದ ಪವಿತ್ರ ಸ್ಥಳ ಇದು. ಇಲ್ಲೂ ಕೂಡ BJP ಸೋತಿದೆ. ಇನ್ನು ಬಸ್ತಿ, ಇದು ಶ್ರೀರಾಮನ ಗುರು ವಸಿಷ್ಠ ಮಹರ್ಷಿಗಳ ಕರ್ಮಭೂಮಿ. ಇನ್ನು ಸುಲ್ತಾನ್ಪುರ, ಶ್ರೀರಾಮನ ಪುತ್ರ ಕುಶ ಜನಿಸಿದಂತ ಸ್ಥಳ ಇದು. ಇನ್ನು ಪ್ರಯಾಗ್ರಾಜ್, SriRam ವನವಾಸಕ್ಕೆ ಹೋಗೋ ವೇಳೆ ಚಿತ್ರಕೂಟವನ್ನ ಪ್ರವೇಶಿಸುವುದಕ್ಕೂ ಮುಂಚೆ ಸೀತೆ ಲಕ್ಷ್ಮಣನ ಜೊತೆಗೆ ಅಲ್ಪ ಕಾಲ ತಂಗಿದ್ದಂತ ಸ್ಥಳ ಇದು. ಇಲ್ಲೂ ಕೂಡ BJP ಸೋತಿದೆ. ಇನ್ನು ರಾಮಟೆಕ್, ವನವಾಸದ ಸಂದರ್ಭದಲ್ಲಿ SriRam ವಿಶ್ರಾಂತಿ ಪಡೆದ ಸ್ಥಳಗಳಲ್ಲಿ ರಾಮಟೆಕ್ ಕೂಡ ಒಂದು.
ನಾಸಿಕ್, ಶ್ರೀರಾಮನ ಸಹೋದರ ಲಕ್ಷ್ಮಣ ಶೂರ್ಪನಖಿಯ ಮೂಗು ಕತ್ತರಿಸಿದ ಸ್ಥಳ ಇದು. ಇನ್ನು ಕೊಪ್ಪಳ, ಶ್ರೀರಾಮನ ಬಂಟ ಹನುಮಂತ ಜನಿಸಿದ ಸ್ಥಳ, ಅಂಜನಾದ್ರಿ ಬೆಟ್ಟವನ್ನ ಹೊಂದಿರೋ ಕ್ಷೇತ್ರದ ಕೊಪ್ಪಳ ಲೋಕಸಭಾ ಕ್ಷೇತ್ರ ಇದು. ಇಲ್ಲೂ ಕೂಡ BJP ಗೆ ಸೋಲಾಗಿದೆ. ಇನ್ನು ರಾಮೇಶ್ವರಂ, ಶ್ರೀರಾಮ ಸೀತೆಯನ್ನ ಹುಡುಕಿ ಲಂಕಾಗೆ ಹೋಗುವುದಕ್ಕೂ ಮುಂಚೆ ರಾಮೇಶ್ವರಂನಲ್ಲಿ ಸ್ವತಃ ಶಿವಲಿಂಗವನ್ನ ಸ್ಥಾಪನೆ ಮಾಡಿದ ಪವಿತ್ರ ಸ್ಥಳ ಇದು. ಇಲ್ಲೂ ಕೂಡ BJP ಗೆ ಗೆಲ್ಲೋದಕ್ಕಾಗ್ಲಿಲ್ಲ. ಆದ್ರೆ ಈ ಸಲ BJP ಅತಿಯಾದ ಆತ್ಮವಿಶ್ವಾಸ, ಬೇಡವಾದಂತಹ ಹೇಳಿಕೆಗಳು ಹಾಗೆ ಅಭಿವೃದ್ಧಿ ಹೆಸರಲ್ಲಿ ಮಾಡಿದಂತಹ ಅನೇಕ ಎಡವಟ್ಟುಗಳೇ ಸೋಲಿಗೆ ಕಾರಣ ಆಗಿದೆ ಅಂತ ಕೂಡ ವಿಶ್ಲೇಷಣೆ ಮಾಡಲಾಗ್ತಾ ಇದೆ. ಒಟ್ನಲ್ಲಿ ಈ ಸಲ BJP ಪ್ರಮುಖವಾದಂತಹ ಅಜೆಂಡಾ ಅಂತ ಇಟ್ಕೊಂಡಿದ್ದು ಅದು Hinduthva ಅಂತ. ಅದರಲ್ಲೂ ನಾವು ಈ ಸಲ ಗೆದ್ರೆ ಸಂವಿಧಾನವನ್ನ ಚೇಂಜ್ ಮಾಡ್ತೀವಿ, Hinduthva ರಾಷ್ಟ್ರ ಅಂದ್ರೆ ನಮ್ಮ ಈ ರಾಷ್ಟ್ರ ಹಿಂದೂ ರಾಷ್ಟ್ರವಾಗುತ್ತೆ ಅನ್ನುವಂತ ಅನೇಕ ಹೇಳಿಕೆಗಳನ್ನ ಕೊಡ್ತಾ ಬಂದ್ರು. ಆದ್ರೆ ಇದ್ಯಾವುದು ಕೂಡ ಚುನಾವಣಾ ರಿಸಲ್ಟ್ ಮೇಲೆ ಅಂದ್ರೆ ಮತದಾರರ ಮೇಲೆ ಯಾವುದೇ ಎಫೆಕ್ಟ್ ಮಾಡ್ಲಿಲ್ಲ. ಮತದಾರರು ನೋಡಿದ್ದು ಅಲ್ಲಿ ಅಭಿವೃದ್ಧಿ ಮಾತ್ರ, ಮಾತನ್ನಲ್ಲ. ಸೊ ಇದೆಲ್ಲವನ್ನು ಕೂಡ BJP ಮತ್ತೊಮ್ಮೆ ಅವಲೋಕನ ಮಾಡಬೇಕಾಗಿದೆ. ಒಂದ್ ರೀತಿ ಧರ್ಮ ರಾಜಕಾರಣದ ಹೆಸರಿನಿಂದ ಗೆಲ್ತೀವಿ ಅಂತ ಏನ್ ಅನ್ಕೊಂಡಿದ್ರೋ ಆ ಎಲ್ಲಾ ಲೆಕ್ಕಾಚಾರಗಳು ಉಲ್ಟಾ ಆಗಿರೋದ್ರಿಂದ ಇನ್ನು ಮುಂದಾದ್ರೂ ಈ ಧರ್ಮ ರಾಜಕಾರಣವನ್ನ BJP ನಿಲ್ಸುತ್ತಾ ನೋಡೋಣ.
Ayodhya में क्या हुआ? 50-50 कोस दूर एक भी सीट नहीं जीत पाए। ना केवल Ayodhya, अगल बगल की तमाम सीटों पर करारा जवाब मिला। आप सुबह से शाम तक देखिए कैसे गालियां दे रहे हैं ये Ayodhya वासियों को, राम भक्तों को। तो ये खीज निकालना, अपने आप को इन तमाम महापुरुषों से ऊपर मान लेना, अपने आप को भगवान से ऊपर मान लेना, अभी भी ऐंठ गई है तो भी देखिए आप, आज का भाषण थोड़ा बहुत मेरे कानों में भी पड़ा, इतना अटपटा भाषण, खीज इतनी ज्यादा, झेप नहीं मिटा पा रहे। अब वो एनडीए का फुल फॉर्म मालूम है आपको? नायडू डिपेंडेंट अलायंस या नीतीश डिपेंडेंट अलायंस।
और सिर्फ Ayodhye में नहीं भाइयों और बहनों, सिर्फ Ayodhya में नहीं, वाराणसी में जान बचा के निकले हैं प्रधानमंत्री। और मैं आपको कहता हूं और बहन से कह रहा हूं, अगर ये लड़ जाती वाराणसी में, अगर ये लड़ गई होती तो आज हिंदुस्तान के प्रधानमंत्री 2-3 लाख वोटों से वाराणसी का चुनाव हार जाते।